ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ವಾಲಿವಧೆಯನ್ನು ಶ್ರೀರಾಮನು ಸಮರ್ಥಿಸಿದ್ದು ಎಂಬ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರವಾಗಿ ಶ್ರೀರಾಮನ ಬಾಣದಿಂದ ಗಾಯಪಡೆದು ಬಿದ್ದ ವಾಲಿಯು ಶ್ರೀರಾಮನನ್ನು ಅನೇಕ ನಿಷ್ಠುರೋಕ್ತಿಗಳಿಂದ ನಿಂದಿಸಿದನು. ಆ ಮಾತುಗಳನ್ನು ಕೇಳಿ ಶ್ರೀರಾಮನು ಮಂಜು ಮುಸುಕಿದ ಸೂರ್ಯನಂತೆಯೂ ನೀರಿಲ್ಲದ ಮೇಘದಂತೆಯೂ ಕಾಂತಿಗೊಂದಿದ ವಾಲಿಯನ್ನು ನೋಡಿ ಧರ್ಮಾರ್ಥಗಳೊಡಗೂಡಿದ ಮಾತುಗಳಿಂದ ಹೀಗೆ ಹೇಳಿದನು. ಎಲೈ ವಾಲಿ, ನೀನು ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳ ಸ್ವರೂಪವನ್ನು ಅರಿತವನಲ್ಲ. ಕಾಲೋಚಿತವಾದ ಸಮಯವನ್ನು ಅರಿಯದೆ ಮಕ್ಕಳಾಟಿಕೆಯಿಂದ ನನ್ನನ್ನು ಜರಿದು ನುಡಿಯುತ್ತಿದ್ದೀಯೆ. ನೀನು ಬುದ್ಧಿವಂತರಾದ ಪೂಜ್ಯರಾದ ವೃದ್ಧರೊಡನೆ ಯಾವಾಗಲೂ ಸಂಭಾಷಣೆ ಮಾಡಿದವನಲ್ಲ. ಆದ ಕಾರಣ ನಿನ್ನ ಚಂಚಲ ಬುದ್ಧಿಯಿಂದ ನನ್ನನ್ನು ಜರಿದು ನುಡಿಯುತ್ತಿದ್ದೀಯೆ. ಸಮಸ್ತ ಭೂಮಂಡಲವು ಇಕ್ಷ್ವಾಕು ವಂಶದ ರಾಜರ ವಶವಾಗಿರುವುದು. ಈ ಭೂಮಂಡಲದೊಳಗಿರುವ ಮನುಷ್ಯ ಮೃಗ ಪಕ್ಷಿಗಳ ನಿಗ್ರಹ ಅನುಗ್ರಹಗಳಿಗೆ ಕರ್ತನಾಗಿ ಭರತನು ಪ್ರಸ್ತುತ ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿದ್ದಾನೆ. ಆತನು ಧರ್ಮ ಅರ್ಥ ಕಾಮಗಳ ತತ್ವ ವಿಚಾರವನ್ನು ಬಲ್ಲವನು. ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನಗಳನ್ನು ಮಾಡುವುದರಲ್ಲಿ ಮಹಾದಕ್ಷ, ನೀತಿ ನಯಾದಿ ಗುಣಗಳಲ್ಲಿ ನಿಪುಣ. ಆತನಲ್ಲಿ ಆ ಸತ್ಯ ದಯೆ ವಿಕ್ರಮಗಳು ಸಹಜವಾಗಿ ಇರುವವು. ಆತನು ದೇಶಕಾಲಗಳನ್ನು ಬಲ್ಲವನು. ಆತನ ಅಪ್ಪಣೆಯಿಂದ ನಾವು ಇನ್ನೂ ಕೆಲವು ದೊರೆಗಳು ಈ ಭೂಮಂಡಲದಲ್ಲಿ ಧರ್ಮವನ್ನು ಪರಿಪಾಲಿಸುವುದಕ್ಕಾಗಿ ಸಂಚರಿಸಿಕೊಂಡಿರುವೆವು. ರಾಜರಾಜೋತ್ತಮನಾಗಿ ಧರ್ಮ ಮಾರ್ಗ ಪ್ರವರ್ತಕನಾದ ಭರತನು ಸಮಸ್ತ ಭೂಮಂಡಲವನ್ನು ಪರಿಪಾಲಿಸಿಕೊಂಡಿರುವುದರಿಂದ ಧರ್ಮವನ್ನು ಬಿಟ್ಟು ನಡೆಯುವವರನ್ನು ಆತನ ಆಜ್ಞೆಯಿಂದ ದಂಡಿಸುತ್ತಿದ್ದೇವೆ. ನೀನು ಧರ್ಮ ಮಾರ್ಗವನ್ನು ಬಿಟ್ಟು ಕಾಮುಕನಾಗಿ ರಾಜಧರ್ಮಗಳನ್ನು ಬಿಟ್ಟು ಲೋಕದಲ್ಲಿ ಮಾಡಬಾರದ ಕೃತ್ಯಗಳನ್ನು ಮಾಡುತ್ತಿದ್ದೀಯೆ. ಈ ಲೋಕದಲ್ಲಿ ಹಿರಿಯ ಅಣ್ಣನು ತಂದೆಯು ವಿದ್ಯೆಯನ್ನು ಕಲಿಸಿದವನು, ಇವರು ಮೂವರು ತಂದೆಗಳು ಎಂಬ ಧರ್ಮಶಾಸ್ತ್ರವುಂಟು. ಆದ್ದರಿಂದ ಮನುಷ್ಯನು ತಮ್ಮನನ್ನು, ಮಗನನ್ನು, ಗುಣವಂತನಾದ ಶಿಷ್ಯನನ್ನು ತನ್ನ ಮಕ್ಕಳಂತೆಯೇ ಕಾಣಬೇಕು. ವಾಲಿ, ಲೋಕದಲ್ಲಿ ಧರ್ಮವು ಸುಲಭಗ್ರಾಹ್ಯವಲ್ಲ.
ಧರ್ಮವನ್ನು ಪುಣ್ಯ ಪಾಪಗಳನ್ನು ಹೃದಯ ಕಮಲದಲ್ಲಿರುವ ಪರಮಾತ್ಮನೇ ಬಲ್ಲನು. ಜಾತ್ಯಂಧರೊಡನೆ ಸೇರಿದ ಕುರುಡನು ಸರಿಯಾದ ದಾರಿಯನ್ನು ಕಾಣದಂತೆ ನೀನು ಚಪಲ ಬುದ್ಧಿಯುಳ್ಳವನಾಗಿ ಚಪಲರಾದ ಕಪಿಗಳೊಡನೆ ಕೂಡಿದ್ದರಿಂದ ಧರ್ಮ ರಹಸ್ಯವನ್ನು ಬಲ್ಲವನಲ್ಲ. ನೀನು ಚಪಲ ಬುದ್ಧಿಯಿಂದ ನನ್ನನ್ನು ಜರಿದು ನುಡಿಯುತ್ತಿದ್ದೀಯೆ. ನೀನು ನಿರಪರಾಧಿಯಾಗಿದ್ದಿದ್ದರೆ ನಾನು ನಿನ್ನನ್ನು ಕೊಲ್ಲುತ್ತಿರಲಿಲ್ಲ. ನೀನು ನಿನ್ನ ಒಡಹುಟ್ಟಿದ ತಮ್ಮನ ಸ್ತ್ರೀಯಲ್ಲಿ, ಅಂದರೆ ಸುಗ್ರೀವನ ಪತ್ನಿಯಲ್ಲಿ ಜಾರತ್ವವನ್ನು ಮಾಡುತ್ತಿದ್ದೆ. ಹೀಗೆ ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮ ಮಾರ್ಗದಲ್ಲಿ ನಡೆದದ್ದರಿಂದ ನಿನ್ನನ್ನು ಸಂಹರಿಸಿದನು. ಧರ್ಮ ವಿರುದ್ಧವಾದ ಮಾರ್ಗದಲ್ಲಿ ನಡೆಯುವವರನ್ನು ದಂಡಿಸಬೇಕಲ್ಲದೆ ಸುಮ್ಮನಿರಬಾರದು. ಆದ ಕಾರಣ ಕ್ಷತ್ರಿಯ ಕುಲೋತ್ತಮನಾದ ನಿನ ನನಗೆ ನಿನ್ನನ್ನು ಕೊಂದದ್ದು ಪಾತಕವಲ್ಲ. ಧರ್ಮಶಾಸ್ತ್ರವನ್ನು ಬಲ್ಲವರು ಮಗಳಲ್ಲಿಯೂ ಒಡಹುಟ್ಟಿದವಳಲ್ಲಿಯೂ ತಮ್ಮನ ಸ್ತ್ರೀಯಲ್ಲಿಯೂ ಸೊಸೆಯಲ್ಲಿಯೂ ಕಾಮಬುದ್ಧಿಯಿಂದ ಎರಡೆಣಿಸುವವನನ್ನು ಕೊಲ್ಲಬೇಕೆಂದು ಹೇಳುವರು. ಈಗ ಭರತನು ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿದ್ದಾನೆ. ಆತನ ಆಜ್ಞೆಯಂತೆ ನಾವು ಧರ್ಮರಕ್ಷಣೆಗಾಗಿ ಸಂಚರಿಸುತ್ತಿದ್ದೇವೆ. ಅಂತಹ ನಾವು ದುರ್ಮಾರ್ಗದಲ್ಲಿ ನಡೆಯುತ್ತಿರುವ ನಿನ್ನನ್ನು ಕೊಲ್ಲದೆ ಉಪೇಕ್ಷಿಸಲು ಹೇಗೆ ಸಾಧ್ಯ? ಭರತನು ಪ್ರಾಜ್ಞನಾಗಿ ದುಷ್ಟ ನಿಗ್ರಹವನ್ನು ಶಿಷ್ಟ ಪರಿಪಾಲನವನ್ನು ಮಾಡಿಕೊಂಡು ಧರ್ಮದಿಂದ ರಾಜ್ಯವನ್ನು ಪಾಲಿಸುತ್ತಿರುವನು. ನಾವು ಆತನ ಆಜ್ಞೆಯಿಂದ ನಿನ್ನಂತಹ ದುರ್ಮಾರ್ಗಿಗಳನ್ನು ದಂಡಿಸುತ್ತಿದ್ದೇವೆ. ಸುಗ್ರೀವನು ತನ್ನ ತಮ್ಮನಾದ ಲಕ್ಷ್ಮಣನಂತೆ ನನ್ನೊಡನೆ ಸ್ನೇಹವನ್ನು ಮಾಡಿಕೊಂಡು ತನ್ನ ರಾಜ್ಯ ನಿಮಿತ್ತವಾಗಿಯೂ ತನ್ನ ಸ್ತ್ರೀ ನಿಮಿತ್ತವಾಗಿಯೂ ನನ್ನ ಸಂಗಡ ಇದ್ದಾನೆ. ನಾನು ಮೊದಲು ಹನುಮಂತನೇ ಮೊದಲಾದ ಕಪಿನಾಯಕರ ಸಮ್ಮುಖದಲ್ಲಿ ನಿನ್ನನ್ನು ಕೊಂದು ಸುಗ್ರೀವನಿಗೆ ರಾಜ್ಯವನ್ನು ಸ್ತ್ರೀಯನ್ನು ಬಿಡಿಸಿಕೊಡುವುದಾಗಿ ನಂಬಿಕೆಯನ್ನು ಕೊಟ್ಟಿದ್ದೆನು. ಹಾಗೆ ಕೊಟ್ಟ ಮಾತಿಗೆ ತಪ್ಪಬಾರದಾದ ಕಾರಣ ನಿನ್ನನ್ನು ಸಂಹರಿಸಿದನು. ನಿನ್ನ ವಿಗ್ರಹವು ನ್ಯಾಯವೋ ಅನ್ಯಾಯವೋ ಎಂಬುದನ್ನು ನೀನೇ ವಿಚಾರಿಸಿಕೊ. ಧರ್ಮವನ್ನು ಪರಿಪಾಲಿಸಬೇಕೆನ್ನುವವನು ಅವಶ್ಯವಾಗಿ ತನ್ನನ್ನು ನಂಬಿದ ಸ್ನೇಹಿತನಿಗೆ ಉಪಕಾರವನ್ನು ಮಾಡಬೇಕು. ಆದ ಕಾರಣ ನಿನ್ನನ್ನು ನಿಗ್ರಹ ಮಾಡಿದ್ದು ಧರ್ಮವೆಂದೇ ತಿಳಿ. ವಾಲಿ, ಮನುವಿನಿಂದ ಹೇಳಲ್ಪಟ್ಟ ಧರ್ಮಗಳನ್ನು ಕೇಳು. ಪಾಪ ಮಾಡಿದ ಮನುಷ್ಯನನ್ನು ಅರಸನು ಧರ್ಮಶಾಸ್ತ್ರೋಕ್ತ ಪ್ರಕಾರ ದಂಡಿಸಿದರೆ ಆ ಮನುಷ್ಯನು ರಾಜದಂಡದಿಂದ ಶುದ್ಧಾತ್ಮನಾಗಿ ಸತ್ಕರ್ಮಗಳನ್ನು ಮಾಡಿದ ಸತ್ಪುರುಷರು ಸೇರುವ ಲೋಕಕ್ಕೆ ಹೋಗುವನು. ಪಾಪವನ್ನು ಮಾಡಿದವನು ಧರ್ಮ ಪ್ರವರ್ತಕನಾದ ಅರಸನ ದಂಡನೆಗೆ ಒಳಗಾಗಿದ್ದರೂ ಪಶ್ಚಾತ್ತಾಪದಿಂದ ಗಂಗಾ ಪ್ರವಾಹವೇ ಮೊದಲಾದವುಗಳಲ್ಲಿ ತನ್ನ ಶರೀರವನ್ನು ಕೆಡಹಿದರೆ ತಾನು ಮಾಡಿದ ಪಾಪದಿಂದ ಬಿಡುಗಡೆಯನ್ನು ಹೊಂದುವನು. ಅರಸನು ಧರ್ಮ ಧರ್ಮಗಳನ್ನು ಶಾಸ್ತ್ರಾನುಸಾರವಾಗಿ ವಿಚಾರಿಸಿ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡದೆ ದ್ರವ್ಯ ಲೋಭದಿಂದ ಉಪೇಕ್ಷೆ ಮಾಡಿದರೆ ಆ ಪಾಪವನ್ನು ತಾನೇ ಪಡೆಯುವನು. ಹೀಗಿರುವುದರಿಂದ ನಾನು ನಿನ್ನನ್ನು ಕೊಲ್ಲದಿರಬಾರದು. ನನ್ನ ವಂಶದ ಮಾಂಧಾತರಾಯನು ಪಾಪಿಯಾದ ಒಬ್ಬ ಶ್ರಮಣನಿಗೆ ಇದೇ ರೀತಿಯಲ್ಲಿ ದಂಡವನ್ನು ವಿಧಿಸಿದ್ದಾನೆ. ಪಾಪವನ್ನು ಮಾಡುವ ಅಜ್ಞಾನಿಗಳಾದ ಮನುಷ್ಯರಿಗೆ ಧರ್ಮಿಷ್ಠರಾದ ಅರಸರು ಧರ್ಮಶಾಸ್ತ್ರ ಪ್ರಕಾರದಲ್ಲಿ ಅವರ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ಕೊಟ್ಟರೆ ಆ ಪಾಪಿಗಳು ತಾವು ಮಾಡಿದ ಪಾಪದಿಂದ ಬಿಡುಗಡೆಯನ್ನು ಹೊಂದಿ ಶುದ್ಧಾತ್ಮರಾಗುವರು. ವಾನರೇಂದ್ರ, ನೀನು ನಿನ್ನ ಮನಸ್ಸಿನಲ್ಲಿರುವ ದುಃಖವನ್ನು ಬಿಡು. ನಾವು ಧರ್ಮದ ವಿಷಯದಲ್ಲಿ ಸ್ವತಂತ್ರರಲ್ಲ. ನಿನ್ನ ಅಪರಾಧಕ್ಕೆ ತಕ್ಕ ದಂಡನೆಯನ್ನು ಮಾಡಿದ್ದೇವೆ. ನಾವು ಕಾರಣವಿಲ್ಲದೆ ನಿನ್ನನ್ನು ಕೊಂದವರಲ್ಲ. ನೀನು ನನ್ನ ಮೇಲಿನ ಕೋಪವನ್ನು ಬಿಟ್ಟು ನನ್ನ ಮಾತನ್ನು ಕೇಳು. ನನಗೆ ನಿನ್ನನ್ನು ಕೊಂದದ್ದರಿಂದ ಮನಸ್ತಾಪವಿಲ್ಲ, ನಿನ್ನ ಮೇಲೆ ಕೋಪವೂ ಇಲ್ಲ. ಬೇಟೆಗಾರರು ಕಾಡಿನಲ್ಲಿ ಬಲೆಗಳಿಂದಲೂ ಹಗ್ಗಗಳಿಂದಲೂ ಮತ್ತಿತರ ಸಾಧನಗಳಿಂದಲೂ ಬೇಟೆಯಾಡಿ ಮೃಗವನ್ನು ಮೃಗಗಳನ್ನು ಕೊಲ್ಲುವರು. ಕೆಲವನ್ನು ಎದುರಾಗಿ ನಿಂತು ಹೊಡೆಯುವರು, ಮತ್ತೆ ಕೆಲವನ್ನು ಮರೆಯಲ್ಲಿಯೇ ನಿಂತು ಕೊಲ್ಲುವರು. ಹೀಗೆ ನಾನಾ ವಿಧವಾದ ಕಪಟ ವ್ಯಾಪಾರದಿಂದ ಕಾಡು ಮೃಗಗಳನ್ನು ಕೊಲ್ಲುವರು. ಮಾಂಸಾರ್ಥಿಗಳಾದವರು ಕಾಡಿನಲ್ಲಿ ಓಡುತ್ತಿರುವ ಮೃಗಗಳನ್ನು, ಹಿಮ್ಮುಖವಾದವನ್ನು, ಮತ್ತಾವುದೇ ಸ್ಥಿತಿಯಲ್ಲಿ ಇರುವವನ್ನು ಸ್ವಲ್ಪವೂ ದಯೆಯಿಲ್ಲದೆ ಕೊಂದು ಬಿಡುವರು. ನಾವು ವನದಲ್ಲಿ ಬೇಟೆಯಾಡುತ್ತಾ ದುಷ್ಟ ಮೃಗಗಳನ್ನು ಕೊಲ್ಲುವವರಾದ ಕಾರಣ ನಿನ್ನನ್ನು ಕೊಂದದ್ದರಿಂದ ನಮಗೆ ದೋಷವಿಲ್ಲ. ಧರ್ಮಿಷ್ಠರಾದ ಮಹಾರಾಜರ್ಷಿಗಳು ಬೇಟೆಯಾಡಿ ಸಿಕ್ಕಿದ ಮೃಗಗಳನ್ನು ಸಂಹರಿಸುವರು. ಆದ್ದರಿಂದ ನಾನು ನಿನ್ನನ್ನು ಶಾಖಾಮೃಗವೆಂದು ತಿಳಿದು ಸಂಹರಿಸಿದನಲ್ಲದೆ ಮತ್ತೊಂದಲ್ಲ. ಆದ್ದರಿಂದ ನೀನು ನನ್ನೊಡನೆ ಯುದ್ಧ ಮಾಡದಿದ್ದರೂ ನಿನ್ನನ್ನು ಕೊಲ್ಲುವುದು ಅಧರ್ಮವಲ್ಲ. ರಾಜ್ಯವನ್ನು ಆಳುವ ಅರಸರು ಸಮಸ್ತ ಪ್ರಾಣಿಗಳಿಗೂ ರಕ್ಷಕರು, ಅವರು ಸುಖ ದುಃಖಗಳಿಗೂ ಕರ್ತರು. ಆದ್ದರಿಂದ ನಾವು ರಾಜ್ಯ ಪರಿಪಾಲನವನ್ನು ಮಾಡುತ್ತಿರುವ ಭರತನ ಅಪ್ಪಣೆಯಿಂದ ರಾಜ್ಯದಲ್ಲಿರುವ ದುಷ್ಟರನ್ನು ಸಂಹರಿಸುತ್ತೇವೆ. ಅರಸರು ಮನುಷ್ಯ ರೂಪದಿಂದ ಸಂಚರಿಸುವ ದೇವತೆಗಳು. ದೇವತೆಗಳಂತೆ ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನವನ್ನು ಮಾಡುವ ಅರಸರನ್ನು ಉಪೇಕ್ಷಾ ಬುದ್ಧಿಯಿಂದ ಕಾಣಬಾರದು. ಅವರೊಡನೆ ನಿಷ್ಠುರವಾಗಿ ನುಡಿಯಬಾರದು, ಅವರನ್ನು ನಿಂದಿಸಬಾರದು, ಅವರನ್ನು ವಿರೋಧಿಸಬಾರದು. ನೀನು ಧರ್ಮರಹಸ್ಯವನ್ನು ಅರಿಯದೆ ಮನಸ್ಸಿನಲ್ಲಿ ರೋಷವನ್ನುಂಟು ಮಾಡಿಕೊಂಡು ಕುಲಾಗತವಾದ ಧರ್ಮದಲ್ಲಿ ನಡೆಯುವ ನನ್ನನ್ನು ದೂಷಣೆ ಮಾಡುತ್ತಿದ್ದೀಯೇ ಎಂದು ನುಡಿದನು.
ಆ ಮಾತನ್ನು ಕೇಳಿ ವಾಲಿಯು ಅತ್ಯಂತ ವ್ಯಥೆಪಟ್ಟು ಕೈ ಮುಗಿದುಕೊಂಡು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನೀನು ಹೇಳಿದ ಮಾತುಗಳೆಲ್ಲವೂ ಯಥಾರ್ಥವಾದವು, ಅದಕ್ಕೆ ಸಂಶಯವಿಲ್ಲ. ಉತ್ತಮನಾದ ನಿನಗೆ ಅಧರ್ಮಿಯಾದ ನಾನು ಉತ್ತರ ಹೇಳಲು ಶಕ್ತನಲ್ಲ. ನಾನು ನಿನ್ನೊಡನೆ ಅಜ್ಞಾನದಿಂದ ನುಡಿದ ಮಾತುಗಳು ಯುಕ್ತವಲ್ಲ. ಆ ಮಾತುಗಳನ್ನು ನೀನು ಕ್ಷಮಿಸು. ನೀನು ಸಕಲ ತತ್ವಾರ್ಥ ರಹಸ್ಯಗಳನ್ನು ಬಲ್ಲವನು, ಸಮಸ್ತ ಪ್ರಾಣಿಗಳಿಗೂ ಹಿತವನ್ನೇ ಚಿಂತಿಸುವವನು, ಕಾರ್ಯ ಅಕಾರ್ಯಗಳನ್ನು ಬಲ್ಲವನು. ನಾನು ಕೊಬ್ಬಿ ಧರ್ಮ ಮಾರ್ಗವನ್ನು ಬಿಟ್ಟು ನಡೆದೆನು. ಶ್ರೀರಾಮ, ನೀನು ನನಗೆ ಧರ್ಮೋಪದೇಶವನ್ನು ಮಾಡಿ ದಯೆಯಿಂದ ರಕ್ಷಿಸು ಎಂದು ಕಣ್ಣೀರು ತುಂಬಿಕೊಂಡು ಹೀನ ಸ್ವರದಿಂದ ಕೆಸರಲ್ಲಿ ಬಿದ್ದ ಆನೆಯಂತೆ ಉದ್ವಿಗ್ನನಾದನು. ಪುನಃ ಶ್ರೀರಾಮನನ್ನು ನೋಡಿ ಹೀಗೆಂದನು, ಶ್ರೀರಾಮ, ನಾನು ನನ್ನನ್ನು ನನ್ನ ಬಂಧುಗಳನ್ನು ಕುರಿತು ದುಃಖ ಪಡುವವನಲ್ಲ. ನನ್ನ ಕುಮಾರನಾದ ಅಂಗದನನ್ನು ಕುರಿತು ದುಃಖ ಪಡುತ್ತಿದ್ದೇನೆ. ಅಂಗದ ಕುಮಾರನನ್ನು ಬಾಲ್ಯಾವಸ್ಥೆಯಿಂದ ಅತಿಶಯವಾಗಿ ಲಾಲಿಸಿ ರಕ್ಷಿಸುತ್ತಿದ್ದೆನು. ಆತನು ಒಂದು ಕ್ಷಣ ಮಾತ್ರವಾದರೂ ನನ್ನನ್ನು ಕಾಣದಿದ್ದರೆ ನೀರು ಬತ್ತಿದ ಕೆರೆಯಂತೆ ದೀನನಾಗುವನು. ಆತನು ಇನ್ನೂ ಬಾಲಕ, ಬುದ್ಧಿ ಬಲ್ಲವನಲ್ಲ. ನನಗೆ ಆತನೊಬ್ಬನೇ ಮಗನು. ಶ್ರೀರಾಮ, ಆ ಕುಮಾರನನ್ನು ನೀನು ಯಾವ ಪ್ರಾಕಾರದಲ್ಲಾದರೂ ರಕ್ಷಿಸು. ಸುಗ್ರೀವನನ್ನು ಅಂಗದನನ್ನು ಸಮವಾಗಿ ಎಣಿಸಿ ರಕ್ಷಿಸು. ನೀನು ಕೃತ್ಯ ಅಕೃತ್ಯಗಳನ್ನು ಬಲ್ಲವನು. ಆದ ಕಾರಣ ಅವರಿಬ್ಬರಿಗೂ ರಕ್ಷಕನು ಶಿಕ್ಷಕನು ನೀನೇ ಅಲ್ಲದೆ ಮತ್ತೊಬ್ಬರಿಲ್ಲ. ಶ್ರೀರಾಮ, ನಿನ್ನ ತಮ್ಮನಾದ ಲಕ್ಷ್ಮಣನನ್ನು ನೋಡಿಕೊಳ್ಳುವಂತೆ ಸುಗ್ರೀವನಲ್ಲಿಯೂ ಅಂಗದನಲ್ಲಿಯೂ ದಯೆಯನ್ನಿಟ್ಟು ರಕ್ಷಿಸು. ನಾನು ಮಾಡಿದ ಅಪರಾಧದಿಂದ ವಿಧವೆಯಾದ ತಾರಾದೇವಿಯನ್ನು ಸುಗ್ರೀವನು ಅವಮನ್ನಣೆ ಮಾಡದಂತೆ ನೋಡಿಕೊ. ನೀನು ಸುಗ್ರೀವನನ್ನು ಅಂಗೀಕರಿಸಿದ ಮೇಲೆ ಆತನು ನಿನ್ನ ಚಿತ್ತವೃತ್ತಿಗೆ ತಕ್ಕಂತೆ ನಡೆದರೆ ನಿನ್ನ ಕೃಪೆಯಿಂದ ಆತನಿಗೆ ದೇವಲೋಕವಾದರೂ ಸಾಧ್ಯವಾಗುವುದು. ನಾನು ನಿನ್ನಿಂದ ಮರಣವನ್ನು ನಿರೀಕ್ಷಿಸಿಕೊಂಡೇ ತಾರಾದೇವಿಯು ತಡೆದರೂ ನನ್ನ ತಮ್ಮನಾದ ಸುಗ್ರೀವನೊಡನೆ ಯುದ್ಧಕ್ಕೆ ಬಂದೆನು ಎಂದು ನುಡಿದನು. ಶ್ರೀರಾಮನು ಧರ್ಮರಹಸ್ಯಯುಕ್ತನಾದ ಮಾತುಗಳಿಂದ ವಾಲಿಯನ್ನು ಸಂತವಿಟ್ಟು, ವಾನರೇಶ್ವರ ವಾಲಿ, ನೀನು ಚಿಂತಿಸಬೇಡ. ನಾವು ನಿನಗೆ ಧರ್ಮಲಾಗಮ ಧರ್ಮಲಾಭವಾಗಬೇಕೆಂದೇ ಹೀಗೆ ಮಾಡಿದೆವು. ಅಪರಾಧವನ್ನು ಮಾಡಿ ಅರಸನಿಂದ ತಕ್ಕ ಅಪರಾಧಕ್ಕೆ ಅಪರಾಧಕ್ಕೆ ತಕ್ಕ ದಂಡನೆಯನ್ನು ಪಡೆಯುವವನು, ಹಾಗೆ ದಂಡಿಸತಕ್ಕ ಅರಸನು ಇಬ್ಬರೂ ಸದ್ಗತಿಯನ್ನು ಪಡೆಯುವರು. ಆದ ಕಾರಣ ನಾನು ಮಾಡಿದ ದಂಡನೆಯಿಂದ ನೀನು ಪಾಪದಿಂದ ಬಿಡುಗಡೆಯನ್ನು ಹೊಂದುವೆ. ನೀನು ನಿನ್ನ ಅಜ್ಞಾನವನ್ನು ದುಃಖವನ್ನು ಬಿಡು. ಬ್ರಹ್ಮಲಿಖಿತವನ್ನು ಮೀರಲು ಯಾರಿಗೂ ಶಕ್ಯವಿಲ್ಲ.
ಅಂಗದನನ್ನು ನೀನು ನೋಡಿಕೊಂಡಿದ್ದಂತೆ ನಾವು ನೋಡಿಕೊಳ್ಳುತ್ತೇವೆ. ಅವನು ನಮ್ಮಲ್ಲಿ ಯೋಗ್ಯ ಮರ್ಯಾದೆಯಿಂದ ನಡೆದುಕೊಳ್ಳುವನು, ಸಂದೇಹ ಬೇಡ ಎಂದನು. ಧರ್ಮ ಮಾರ್ಗ ಪ್ರವರ್ತಕನು ಮಹಾತ್ಮನೂ ಆದ ಶ್ರೀರಾಮನ ಹಿತವಚನಗಳನ್ನು ಕೇಳಿ ವಾಲಿಯು ಆತನನ್ನು ಕುರಿತು, ಶ್ರೀರಾಮ, ನೀನು ದೇವೇಂದ್ರನಂತೆ ಭಯಂಕರವಾದ ಪರಾಕ್ರಮವುಳ್ಳವನು. ನಿನ್ನ ಬಾಣದಿಂದ ಗಾಯಪಟ್ಟು ಬಿದ್ದ ದುಃಖದಿಂದ ನಿನ್ನನ್ನು ನಿಷ್ಠುರವಾಗಿ ನುಡಿದೆನು. ನರೇಂದ್ರ, ನನ್ನ ವಾಕ್ಯದಲ್ಲಿ ಯಾವ ದೋಷವಿದ್ದರೂ ಕ್ಷಮಿಸಿ ರಕ್ಷಿಸು ಎಂದು ನುಡಿದನು. ಈ ರೀತಿಯಾಗಿ ಮೊದಲು ವಾಲಿಯು ತಾನೇ ಸುಗ್ರೀವನ ಸ್ಥಾನದಲ್ಲಿದ್ದು ನಿನಗೆ ಸಹಾಯ ಮಾಡುತ್ತಿದ್ದೆ. ಹೀಗೆ ಮರೆಯಲ್ಲಿ ನಿಂತು ನೇರವಾಗಿ ನನ್ನೊಡನೆ ಯುದ್ಧವನ್ನೂ ಮಾಡದೆ ನನ್ನನ್ನು ಮೃಗದಂತೆ ಕೊಂದುದರ ಪ್ರಯೋಜನವೇನು ಎಂದು ಶ್ರೀರಾಮನಲ್ಲಿ ಪ್ರಶ್ನಿಸುತ್ತಾನೆ. ಆದರೆ ಶ್ರೀರಾಮನು ಯಾವಾಗಲೂ ಧರ್ಮಪರನಾದವನು. ಅಧರ್ಮಿಯಾದ ವಾಲಿಯನ್ನು ಹೇಗೆ ಆತ ಸೇರಲು ಸಾಧ್ಯ? ಆತನೊಡನೆ ಸ್ನೇಹವನ್ನು ಮಾಡಲಾದರೂ ಹೇಗೆ ಸಾಧ್ಯ? ಅದನ್ನು ಮೀರಿ ಭರತನ ಈ ಇಕ್ಷ್ವಾಕು ವಂಶದವರ ರಾಜ್ಯದಲ್ಲಿ ಧರ್ಮಸ್ಥಾಪನೆಯೇ ಶ್ರೀರಾಮಚಂದ್ರನ ಅವತಾರದ ಉದ್ದೇಶ. ಅಧರ್ಮಿಯಾದ ಅಂದರೆ ವಿಶೇಷತಃ ಸುಗ್ರೀವನು ಸೋದರನಾದ ತಮ್ಮನಾದ ಸುಗ್ರೀವನು ಬದುಕಿರುವಾಗಲೇ ಆತನ ಹೆಂಡತಿಯನ್ನು ಅಪಹರಿಸಿ ಆಕೆಯೊಡನೆ ರತಿಸಂಭೋಗವನ್ನು ಮಾಡಿದಂತಹ ವಾಲಿಗೆ ಯೋಗ್ಯವಾದ ಶಿಕ್ಷೆ ಆತ ರಾಜನಾದುದರಿಂದ ಮರಣದಂಡನೆಯೇ. ಆದರೆ ಅದನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲೂ ವಾಲಿಯು ಇಲ್ಲದುದರಿಂದ ಮೃಗದಂತೆ ಮರೆಯಿಂದಲೇ ಆತನನ್ನು ಕೊಲ್ಲಬೇಕಾಯಿತು. ಏಕೆಂದರೆ ಅಪರಾಧಿಯನ್ನು ಯಾವ ಮಾರ್ಗವನ್ನು ಬಳಸಿಯಾದರೂ ಕೊಲ್ಲಬಹುದೆಂದು ಶಾಸ್ತ್ರವು ಹೇಳುತ್ತದೆ. ಆದ್ದರಿಂದ ಕಾಡು ಮೃಗದಂತೆ ಶ್ರೀರಾಮನು ವಾಲಿಯನ್ನು ಸಂಹರಿಸುತ್ತಾನೆ. ವಾಲಿಯು ಮಾಡಿದ ಮಹತ್ತರವಾದ ಅಪರಾಧವೆಂದರೆ ಸುಗ್ರೀವನು ಸೋದರನು ಬದುಕಿದ್ದಂತೆಯೇ ತನ್ನ ಮಗಳ ಸಮಾನವಾದಂತಹ ಸೊಸೆಯಾದಂತಹ ತಮ್ಮನ ಪತ್ನಿಯಾದಂತಹ ರುಮೆಯನ್ನು ತಾನು ಅಪಹರಿಸಿದ್ದು. ಆ ಕಾರಣದಿಂದಾಗಿಯೇ ರಾಮನು ವಾಲಿಯನ್ನು ಸಂಹರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.